ಹಲೋ ಫ್ರೆಂಡ್ಸ್, ಎಲ್ಲರಿಗೂ Hosa Jodi ಚಾನೆಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ನಾವು ಪರಿಚಯವನ್ನು ಮಾಡಿಸುತ್ತಿರುವಂತಹ ಹುಡುಗಿಯ ಹೆಸರು ಪ್ರಿಯಾ ಅಂತ. ಇವರ ವಯಸ್ಸು ಇಪ್ಪತ್ತಾರು ವರ್ಷ. ಇವರು ಮೂಲವಾಗಿ ತುಮಕೂರಿನಲ್ಲಿ ಜನಿಸಿದವರು. ಎಂ ಎ ಇಂಗ್ಲೀಷಲ್ಲಿ ಮುಗಿಸಿ ಈಗ ಹೈಸ್ಕೂಲ್ನಲ್ಲಿ ಇಂಗ್ಲೀಷ್ ಟೀಚರಾಗಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಪ್ರಿಯಾರವರು ತುಂಬ ಶಾಂತ ಸ್ವಭಾವದವರು. ಮಕ್ಕಳಿಗೆ ಜ್ಞಾನವನ್ನು ನೀಡುವುದು, ಅವರ ಭವಿಷ್ಯವನ್ನು ಕಟ್ಟಿಕೊಡುವುದು ತಮ್ಮ ಜೀವನದ ದೊಡ್ಡ ಗುರಿ ಎಂದು ಕೂಡ ಇವರು ನಂಬುತ್ತಾರೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಪ್ರಿಯಾ ಕನಸು ಏನೆಂದರೆ ಒಳ್ಳೆಯ ಮನಸ್ಸುಳ್ಳ, ಪ್ರಾಮಾಣಿಕ, ಕುಟುಂಬ ವ್ಯಾಲ್ಯೂಸ್ ಅರ್ಥ ಮಾಡಿಕೊಳ್ಳುವ ಗಂಡು ಬೇಕು ಎಂದು ಪ್ರಿಯಾರವರು ಕನಸು ಕಾಣುತ್ತಿದ್ದಾರೆ. ಹಾಗೆ ಅವರಿಗೆ ಕ್ಯಾಸ್ಟ್, ಪ್ರಾಪರ್ಟಿ, ಸ್ಟೇಟಸ್ ಮುಖ್ಯವಲ್ಲ, ಬದಲಿಗೆ ಮನಸ್ಸಿನ ಒಳ್ಳೆಯತನ ಮತ್ತು ಸಪೋರ್ಟ್ ಕೊಡಬಲ್ಲ ವ್ಯಕ್ತಿ ಬೇಕು ಎಂದು ಕೂಡ ಪ್ರಿಯಾರವರು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಪ್ರಿಯಾರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಪ್ರಿಯಾರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಪ್ರಿಯಾರವರ ಗುಣಗಳನ್ನು ನಾವು ನೋಡೋದಾದರೆ ಪ್ರಿಯಾರವರು ತುಂಬ ಸಹನಶೀಲ, ಮೃದು ಸ್ವಭಾವದವರು, ಸಹಾಯವನ್ನು ಮಾಡಲು ಸಿದ್ಧ ಇರುವವರು. ಫ್ರೀ ಟೈಮ್ನಲ್ಲಿ ಅವರು ನೋವೆಲ್ಸನ್ನು ಓದೋದು, ಮನೆ ಕೆಲಸವನ್ನು ಮಾಡುವುದು, ಹೂ ತೋಟವನ್ನು ಬೆಳೆಸುವುದು ಇಷ್ಟಪಡುತ್ತಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಟೀಚಿಂಗ್ ಲೈನ್ ಈಸಿ ಅಲ್ಲ. ಹಾಗೆ ಕಾಂಪಿಟೇಷನ್ ಎಕ್ಸಾಮ್ ಕ್ಲಿಯರ್ ಮಾಡೋದು, ಇಂಟರ್ವ್ಯೂಸನ್ನು ಫೇಸ್ ಮಾಡೋದು ಎಲ್ಲದರಲ್ಲೂ ಅವರು ತುಂಬ ಶ್ರಮಿಸಿದ್ದಾರೆ. ಹಾಗೆ ರೂರಲ್ ಏರಿಯಾನಲ್ಲಿ ಮೊದಲ ಪೋಸ್ಟಿಂಗ್ ಇರುವಾಗ ಟ್ರಾನ್ಸ್ಪೋರ್ಟ್ ಮತ್ತು ಸ್ಟೇ ಫ್ಯಾಸಿಲಿಟೀಸ್ ತೊಂದರೆಯನ್ನು ಕೊಡುತ್ತಿತ್ತು. ಆದರೆ ತಮ್ಮ ಜಾಬ್ನನ್ನೇ ಪ್ಯಾಷನ್ ಅಂದುಕೊಂಡು ಎಲ್ಲವನ್ನ ಎದುರಿಸಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಪ್ರಿಯಾರವರು ಹೇಳುವುದು, ಮದುವೆ ಎಂದರೆ ಇಬ್ಬರು ಒಬ್ಬರಿಗೊಬ್ಬರು ಗೌರವಿಸುವ, ಒಟ್ಟಿಗೆ ಬಾಳ ಕಟ್ಟುವ ಪವಿತ್ರ ಸಂಬಂಧ ಎಂದು ನಂಬುತ್ತಾರೆ. ಅದರಲ್ಲಿ ಪ್ರೀತಿ, ನಂಬಿಕೆ, ಜವಾಬ್ದಾರಿ ಮುಖ್ಯ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಇಂತಹ ಜ್ಞಾನ ಹಂಚುವ ಮನಸ್ಸು, ಪ್ರೀತಿ ತುಂಬಿದ ಹೃದಯ, ಸರಳ ಜೀವನವನ್ನು ನಡೆಸುವ ಟೀಚರ್ ಹುಡುಗಿ ಪ್ರಿಯಾರವರ ಯಾರಿಗಾದರೂ ಪ್ರಾಮಾಣಿಕವಾಗಿ ಸಂಪರ್ಕ ಬೇಕಿದ್ದರೆ ಬನ್ನಿ, ಒಳ್ಳೆಯ ಉದ್ದೇಶದಿಂದ ಸಂಪರ್ಕಿಸಿ ಎಂದು ಕೂಡ ಪ್ರಿಯಾರವರು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಪ್ರಿಯಾರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಧನ್ಯವಾದಗಳು.